ಹಾಯ್ ಹಲೋ ಹೋಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾವು ಮಾಡುವಂತಹ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ಆಗಿ ಬಂದು ನಿಮಗೆ ತಲುಪುತ್ತೆ. ನಾನಿವತ್ತು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಲಡ್ಡುನು ಈಗ ಎತ್ತಿದ್ದಾನೆ. ಸೊ ತಿಂಡಿಗೆ ಅಂತ ಹೇಳಿ ಉಪ್ಪಿಟ್ಟಿಗೆ ರೆಡಿ ಮಾಡಿದ್ದೀನಿ. ಅಮ್ಮ ಬಂದು ಉಪ್ಪಿಟ್ಟು ಮಾಡ್ತಾರೆ, ಅವರೆಲ್ಲ ಹೊರಗಡೆ ಹೋಗಿದ್ದಾರೆ. ಸೊ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇದು ತರಕಾರಿ ಕೂಗ್ಸಿಟ್ಟಿದ್ದೀನಿ. ಸೊ ನಾವು ತರಕಾರಿನ ಸಪ್ರೇಟ್ ಬೇಯಿಸ್ಕೊಳ್ಳೋದು, ಒಟ್ಟಿಗೆ ಹಾಕಿ ಇದು ಮಾಡಲ್ಲ. ಸಪ್ರೇಟಾಗಿ ತರಕಾರಿನ ವಿಜಿಲ್ ಹೊಡ್ಸ್ಕೊತೀವಿ. ಸೊ ಈಗ ರವೆ ಎಲ್ಲ ಹುರಿದಿಟ್ಟಿದ್ದೀನಿ. ನಾನೀಗ ಮನೆ ಕೆಲಸ ಸ್ಟಾರ್ಟ್ ಮಾಡಬೇಕು, ಕಸ ಗುಡಿಸಿ ಮನೆ ಒರೆಸಿ. ಅದಾದಮೇಲಿಂದ ಇವತ್ತೆಲ್ಲ ಹೊರಗಡೆ ಹೋಗೋ ಪ್ಲ್ಯಾನ್ ಇದೆ, ಎಲ್ಲ ಹೋಗೋಣ ಅಂತೇಳಿ ಮಾತಾಡ್ಕೊಂಡಿದ್ದೀವಿ. ಸೊ ನಮ್ಮ ಜಶ್ವಿತ್ ಕೇಳ್ತಾ ಇದ್ದ ಆವಾಗವಾಗ, ನಾನು ಹೊರಗಡೆ ಕರ್ಕೊಂಡೋಗಿ, ರಜಾ ಇದ್ದರು ನನ್ನ ಕರ್ಕೊಂಡು ಹೋಗಿಲ್ಲ ಅಂತ ಹೇಳಿ. ಸೊ ಅದಕ್ಕೆ ಅವನ್ನ ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗ್ಬೇಕೀಗ. ಸೊ ಅದಕ್ಕೆ ಎಲ್ಲೋಗ್ತೀವಿ ಅಂತ ಮುಂದೆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಮಗೂ ಕೂಡ ಎನ್ಕರೇಜ್ ಜಾಸ್ತಿ ಬರುತ್ತೆ, ನಾವು ಕೂಡ ವೀಡಿಯೋಸ್ನ ಮಾಡಬೇಕು ಅಂತ ಅನಿಸುತ್ತೆ. ಸೊ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಿ ಯಾವ ರೀತಿಯಾಗಿ ವ್ಲಾಗ್ನ ಮಾಡಬೇಕು ಅಂತ ಹೇಳಿ. ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ತಿಂಡಿ ಎಲ್ಲ ಆಯಿತು. ಈಗ ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡಿದ್ದೀನಿ. ಸೊ ಬೆಂಡೆಕಾಯಿ ಸಾಂಬಾರನ್ನು ಮಾಡಿಬಿಡ್ತೀನಿ. ಸುಮ್ಮನೆ ರೆಸಿಪಿ ತೋರಿಸ್ತಾ ಇಲ್ಲ, ಹಾಗೆ ಸುಮ್ಮನೆ ಒಂದು ಕ್ಲಿಪ್ಪಿಂಗ್ಸ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಸಾಂಬಾರು ಮಾಡಿ ಇಟ್ಬಿಟ್ರೆ ಬಂದು ಹೋಗಿ ಬಂದು ಅನ್ನ ಮಾಡ್ಕೋಬೋದು, ಲೇಟ್ ಆಗಲ್ಲ ಅಂತೇಳಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಲಡ್ಡು ಜಶ್ವಿತ್ ಇಬ್ಬರು ಕೂಡ ಸ್ನಾನ ಆಗಿದೆ. ಅವ್ರು ಚಿಕ್ಕಪ್ಪನೇ ಅವ್ರಿಗೆ ಸ್ನಾನ ಮಾಡಿಸಿದ್ದಾರೆ. ಸೊ ಅವರಿಬ್ಬರು ಸ್ನಾನ ಮಾಡ್ಕೊಂಡು TV ನೋಡ್ತಾ ಇದ್ದಾರೆ. ನಾನು ಅಲ್ಲಿ ತನಕ ಎಲ್ಲ ಬೇಗ ಕೆಲಸ ಮುಗಿಸ್ಬಿಟ್ಟು ನಾನು ಸ್ನಾನ ಮಾಡ್ಕೋಬೇಕು. ಈಗ ಸ್ನಾನ ಮಾಡ್ಕೊಂಡು ಹೊರಡಬೇಕು. ಸೊ ಸಾಂಬಾರು ಮಾಡಿಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸಾಂಬಾರು ಮಾಡಿದೆ, ಸ್ವಲ್ಪ ಪಾತ್ರೆ ಇದೆ, ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಹಾಡು ಹಾಕೊಂಡು ಕೇಳ್ತಾ ಇದ್ದಾರೆ ನಮ್ಮ ಮನೇಲಿ. ಶರತ್ ಅವ್ರಿಗೆ ರಜೆ ಇದ್ದರೆ ಅವ್ರು ದಿನ ಪೂರ್ತಿ ಹಾಡೆ ಮನೇಲಿ. ಸೊ ಅದರಿಂದ ಹಾಡು ಕೇಳಿಸ್ತಾ ಇದೆ. ಸೊ ಎಲ್ಲ ಕೆಲಸ ಮುಗಿಸಿ ಹೊರಡ್ತಾ ಇದ್ದೀವಿ. ಅಮ್ಮ ಅವ್ರು ಬರ್ತಾರೆ, ಲಡ್ಡು ಜಶ್ವಿತ್ತು. ಹಾಂ ಸರಿ ಆಯಿತು, ಎಲ್ಲ ಹೊರಡ್ತಾ ಇದ್ದೀವಿ.
ಇವ್ರಿಗೆ ತೋರ್ಸಕ್ಕೆ ಪಕ್ಷಿ.
ಹ್ಞೂ ತೋರ್ಸ್ಕೊ ಬರದ ಅಂತ.
ಬಸ್ ಐತೆ ಅವಾಗ?
ಇಲ್ಲ, ಐತೆ, ಕಾರಲ್ಲಿ ಐತೆ. ರಜಾ ಐತಲ್ಲ ಅವ್ರಿಗೆ. ಸೊ ಲೇಟ್ ಆಗೋಗಿದೆ, 2:30 ಆಗಿದೆ. ನೋಡಬೇಕು ದೇವಸ್ಥಾನ ಓಪನ್ ಇರುತ್ತಾ ಏನು ಅಂತ ಹೊರಡ್ತಾ ಇದ್ದೀವಿ ಇವಾಗ. ಸಿಕ್ಕಾಪಟ್ಟೆ ಬಿಸಿಲು, ನೋಡ್ತಾ ಇರ್ಬೋದು ಎಷ್ಟು ಬಿಸಿಲಿದೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿದೆ.
ಏಯ್ ಏಯ್ ಬ್ರೌನಿ, ಅಲ್ಲಿದೆ ನಮ್ಮ ಕಾರು, ಸಿಕ್ಕಾಪಟ್ಟೆ ದೂರ. ನಾನು ಇಷ್ಟು ನಡ್ಕೊಂಡು ಹೋಗ್ಬೇಕು, ಅಲ್ಲಿದೆ. ಈಗ ಅಲ್ಲಿ ತನಕ ನಡ್ಕೊಂಡು ಹೋಗ್ಬೇಕು ನಾನು. ಸೊ ಇಲ್ಲಿ ನಮ್ಮ ಮನೆ ಹತ್ರ ನಿಲ್ಸಕ್ಕೆ ಸ್ವಲ್ಪ ಪಾರ್ಕಿಂಗ್ ಜಾಗ ಇಲ್ಲ. ಸೊ ಅದಕ್ಕೆ ನಾವು ಈ ಸೈಡ್ ದೇವಸ್ಥಾನ ಇದೆ, ದೇವಸ್ಥಾನದ ಹತ್ರ ನಿಲ್ಲಿಸ್ತೀವಿ ಮರದ ಕೆಳಗೆ. ಸೊ ಅಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ. ನಡ್ಕೊಂಡು ಹೋಗ್ತಾ ಇದ್ದೀನಿ ಈಚೆ ಕಡೆ. ಲಡ್ಡು ಜಶ್ವಿತ್ ಇಬ್ಬರು ಹೊರ್ಟೋಗಿದ್ದಾರೆ ಅವ್ರ ಚಿಕ್ಕಪ್ಪನ ಜೊತೆನೆ. ನಾನು ಈಗ ನಡ್ಕೊಂಡು ಹೋಗ್ತಾ ಇದ್ದೀನಿ. ಏನಮ್ಮ,
ನಿನ್ನ ಹತ್ರ ಬಂದ.
ನನ್ನ ಹತ್ರ ಬರ್ತೀಯಮ್ಮ?
ಅಲ್ಲಿ ಕೂತಿದ್ದೀನಿ.
ಎಲ್ಲಿ ಕೂತ್ಕೋತೀಯ? ಹಾಂ ಬಾ, ಹಿಂದಕ್ಕೆ ಆಯ್ತು.
ಹೇಳ್ಕ ಬಾಗ್ಲ ಇಲ್ಲಿ ಕೂತ್ಕೊತೀನಿ ಅನ್ನೋದು.
ಇಲ್ಲ,
ಮನ್ಗಿದ್ದೇವ? ಹಾ, ಮನಿಕ ಬೇಡ ಇರೋ ನೋಡುವೆ. ಸಂಜೆ ಒಂದು ಒಂದ್ಸಲ.
ಅವ ಎಲ್ಲಿಗೆ ಇವಾಗ ಹೋಯ್ತಾರದು?
ಕಾಡಾಗಿ ನಿನ್ನ ಬುಡಕ್ಕೆ
ನಿನ್ನ ಪ್ರಾಣಿಗಳ ಹತ್ರ ಬಿಡಕ್ಕೆ.
ಅರ್ಶಿನ ಸಿಗುತ್ತಾ?
ನಾ
ಯಾರು ಕುಯ್ಯೋದು?
ಮಾನವ್ರು ಕುಯ್ತಾರೆ.
ನೀನೇ ಕುಯ್ಕೋತೀನೋ? ಹಾಯ್ ಹಾಯ್.
ಅಂತ ಹೇಳ.
ಅವ ಲಯನ್ ಅಲ್ಲಿ ತಕ್ಕಿತ್ತ.
ಹಾ,
ಏ ಅಲ್ಲೇ ಕೂರ್ಸ್ಕೊಳೆ ಒತ್ತಿಟ್ಟ ಎರಡು ಒಬ್ಬ ಅಲ್ಲೇ.
Hi, thank you for watching.
ಅವನು ನಿಂತ್ಕೊಂಡು ನೋಡ್ತಾವನೆ ಹಂಗೆ.
ಅಣ್ಣನೂ ಬರ್ಲಿ ಬಂದಾಗ, ವಾಕಿಂಗ್ ಬಂದಾಗ ಹೋಗೋಣ.
ನಂದಿನಿ ಡೈರಿ ಎದುರಿಗೇನ ಇರೋದು ಅದು ಮ್ಯೂಸಿಯಂ?
ಹ್ಞೂ, ಹಂಗಂತ ಹೇಳಿದ್ರು ಅಡ್ರೆಸ್ಸು
ಏನಾದ್ರು ಮ್ಯೂಸಿಯಂ ಹೆಸರು?
ಮರ್ತೋಗೈತೆ, ನೋಡ್ತೀನಿ ತಡೀರಿ ಫೋನಲ್ಲಿ.
ಎಲ್ಲ ಆಯ್ತಪ್ಪ ಈಗ.
ಇದು ಅಲ್ಲೇ ನಂದಿನಿ
ಓ, ಅಲ್ಲಿ ಇದ್ರದ್ದು
ಡೈರಿ ತರ ಇದೆ ಒಂದು.
ಓನ್ ಹಾಲಿನ ಡೈರಿ ಅದಲ್ಲ, ಹಂಗದಕ್ಕಲ್ಲ.
ಸಿದ್ಧಾರ್ಥ ಲೇಔಟ್.
ಹಾಂ, ಕಾರ್ಗಳಿಲ್ಲ ಕೈಯಪ್ಪ.
ಇಲ್ಲೇ ಇಲ್ಲೇ ಹಾಕ್ಬೇಕು ರೀ ಕಾರ್ಗಳು.
ಮೇಲೆ ಹಾಕ್ಬೋದಲ್ವಾ?
ಹಾಕ್ಬೋದು, ಅಲ್ಲೇ ನಿಲ್ಲಿಸಿ.
ನೋಡಿ ಎಷ್ಟೊಂದು ನಿಂತವೆ. ಎಲ್ಲ ಹಾಕ್ತೀವಿ. ಇನ್ನೊಂದು ಮುಂದೆ ತಗೊಂಡೋಗಿದ.
ಸೊ ದೇವಸ್ಥಾನಕ್ಕೆ ಬಂದ್ವಿ ನಾವು. ಬಂದಿವತ್ತು ಸಚ್ಚಿದಾನಂದ ಆಶ್ರಮ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಸೊ ಸಚ್ಚಿದಾನಂದ ಆಶ್ರಮಕ್ಕೆ ಬಂದಿದ್ದು, ಬಟ್ ಆದರೆ ಕ್ಲೋಸ್ ಆಗಿಬಿಟ್ಟಿದೆ. ಲೇಟ್ ಆಗೋಯ್ತು. ಸೊ ಅದರಿಂದ ಕ್ಲೋಸ್ ಆಗಿಬಿಟ್ಟಿದೆ ದೇವಸ್ಥಾನ. ಬೈತಾ ಇದ್ದಾರೆ ಶರತ್ ಅವರು, ಅದಕ್ಕೆ ಲೇಟು ರೆಡಿ ಆಗೋದು ನಿಮ್ಗಳೆಲ್ಲ ಅಂತ ಹೇಳಿ ಬೈತಾ ಇದ್ದಾರೆ. ಬಟ್ ಕ್ಲೋಸ್ ಆಗಿಬಿಟ್ಟಿದೆ. ಸೊ ಇನ್ನು ತೆಗೆಯೋದೇ ಮಧ್ಯಾಹ್ನ 3 ಗಂಟೆ ಅಂತ ಅನಿಸುತ್ತೆ. ನನಗೆ ಕರೆಕ್ಟ್ ಟೈಮಿಂಗ್ಸ್ ಗೊತ್ತಿಲ್ಲ, 3 ಗಂಟೆ ಅಂತ ಅನಿಸುತ್ತೆ. ಸೊ ಒಂದು ರೌಂಡ್ ಹಾಗೆ ಸುತ್ಕೊಂಡು ಹೋಗೋಣ ಅಂಥೇಳಿ ಹೋಗ್ತಾ ಇದ್ದೀವಿ. ಸೊ ಇದು ಬಂಡೆ ಆಂಜನೇಯ ಸ್ವಾಮಿ ದೇವಸ್ಥಾನ. ಸೊ ನೋಡೋಕ್ಕೆ ದರ್ಶನ ಸಿಗೋಕ್ಕೆ ಇವತ್ತು ಆಗಲಿಲ್ಲ. ಸೊ ಲೇಟ್ ಆಗೋಗ್ಬಿಟ್ಟಿದೆ, ಫುಲ್ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಸುತ್ತ ಹಾಗೆ ಒಂದು ರೌಂಡ್ ಹಾಕೊಂಡು ಹೋಗ್ತಾ ಇದ್ದೀವಿ ಅಷ್ಟೆ. ದರ್ಶನನಾದರೂ ಸಿಗಲಿಲ್ಲ, ಬಟ್ ದೇವ್ರ ಗಂಧನಾದರೂ ಇದೆ ಈಚೆ ಕಡೆ.
ಬರೀ ಇಂಥದೆಯಾ?
ಸೊ ಎಲ್ರಿಗೂ ಹಚ್ಚಕ್ಕೆ ತೊಗೊಂಡು ಹೋಗ್ತೀನಿ. ಸೊ ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಈ ದೇವಸ್ಥಾನ ಯಾರಾದ್ರು ನೋಡಿದರೆ ಕಮೆಂಟ್ ಮಾಡಿ. ಬಾ ಲಡ್ಡು. ಸೊ ಒಂದು ರೌಂಡ್ ಹಾಕೊಂಡು ಹೋಗ್ತಾ ಇದ್ದೀವಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣ.
ಸೊ ಇದು ದೇವರಿಗೆ ಹರಕೆ ಹೊತ್ಕೊಂಡಿರೋರು ಕಟ್ತಾರಲ್ಲ ಅದು ಕಾಯಿ. ಸೊ ಇದೇನೋ ಹೇಳ್ತಾರೆ ಈ ದೇವಸ್ಥಾನದ ಹೆಸರು. ಸೊ ಕ್ಲೋಸ್ ಆಗಿಬಿಟ್ಟಿದೆ. ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ದೇವಸ್ಥಾನನೂ ಕ್ಲೋಸ್ ಆಗಿದೆ. ಸೊ ಒಂದು ರೌಂಡ್ ಹೋಗೋಣ ಅಂತ. ಸೊ ಕಾಲೆಲ್ಲ ಫುಲ್ ಸುಡ್ತೈತೆ. ಅದೃಷ್ಟನೇ ಇಲ್ಲ ನೋಡೋದಕ್ಕೆ. ನಮ್ಮ ಜಸ್ವಿತ್ ಬರ್ಡ್ಸ್ ಎಲ್ಲ ನೋಡಬೇಕು ಅಂತ ಹೇಳ್ತಿದ್ದ, ಬಟ್ ಬರ್ಡ್ಸ್ ಎಲ್ಲ ನೋಡೋಕ್ಕಾಗಲೇ ಇಲ್ಲ. ಅಮ್ಮಮ್ಮ ಕಾಲು ಸುಡ್ತೈತೆ.
ಇವರೆಲ್ಲೋದ್ರಪ್ಪ?
ಹನುಮಾನ್ಜಿ.
ಸೊ ಇದು ಹರಕೆ ಕಟ್ಕೊಂಡಿರೋರು ಇಲ್ಲಿ ಕಾಯಿ ಕಟ್ತಾರಂತೆ. ಅಲ್ಲಿ ಹೋಗ್ಬಿಟ್ಟವ್ರೆ ಆಗಲೇ. ಸೊ ಕೇಳ್ತಾ ಇದ್ದಾರೆ ಎಷ್ಟು ಗಂಟೆಗೆ ಓಪನ್ ಇದೆ, ಅಲ್ಲೆಲ್ಲ ಬರ್ಡ್ಸ್ ಎಲ್ಲ ಇದೆಯಲ್ಲ, ಸೊ ಅದನ್ನು ಕೇಳ್ಕೊತಾ ಇದ್ದಾರೆ. ಜಶ್ವಿತ್ ಕೇಳ್ತಿದ್ದ, ಹಠ ಮಾಡ್ತಿದ್ದ. ಸೊ ತೋರ್ಸೋಣ ಅಂತ ಕರ್ಕೊಬಂದೆ, ತುಂಬಾ ಲೇಟ್ ಆಗೋಯ್ತು. ಏನಂತೆ?
3 ಗಂಟೆಗಂತೆ ಎಲ್ಲ ಕ್ಲೋಸ್ ಆಗ್ಬಿಡೈತೆ, ಕೂತ್ಕೊಳ್ಳಂಗಿಲ್ಲ ಅಂತ ಇಲ್ಲ.
ಏ ಹತ್ಬಾರ್ದು ಮೇಲೆ. ಸೊ 3 ಗಂಟೆ 3:30 ಮೇಲೆ ಬರೋಣ ಅಂತ ಅಂತ ಇದ್ದಾರೆ. ಸೊ ಈಗ ವಾಪಸ್ ಹೋಗ್ತಾ ಇದ್ದೀವಿ. ಸೊ ಇನ್ನೊಂದು ಕಡೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇವಾಗ ಎಲ್ಲಿ ಹೋಗ್ತೀನಿ ಅಂತ ತೋರಿಸ್ತೀನಿ ವ್ಲಾಗಲ್ಲಿ. ಜಶ್ವಿತ್ ಪಾಪಚೆ, ನಿಂಗೆ ನೋಡ್ಲೇ ಇಲ್ವಲ್ಲ ಬರ್ಡ್ಸ್ನ?
ಏನ?
ಬರ್ಡ್ಸು ನೋಡ್ಲಿಲ್ವಲ್ಲ ನೀನು?
ಎಲ್ಲಿ ನೋಡ್ದೆ?
ನಡಿಬೇಕು, ಅಷ್ಟು ದೂರ ಐತೆ ಅದು. ಸೊ ಕ್ಲೋಸ್ ಆಗ್ಬಿಟ್ಟಿದ್ದೆ, ಈಗ ಆ ಕಡೆಯಿಂದ ನಡ್ಕೊಂಡು ಹೋಗ್ಬೇಕು ನಾವು. ಕಾಲು ಬೇರೆ ಸುಡ್ತೈತೆ ಅಂತ ಅಳ್ತಾವನೆ ಜಶ್ವಿತ್. ಓಡ್ಬಿಡು, ಸುಡಲ್ಲ ಅವಾಗ ಜಶ್ವಿತ್, ಓಡು, ಸುಡಲ್ಲ. ಓಡು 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 ಓಡು, ನಿಧಾನಕ್ಕೆ ಓಡು, ಹಂಗಂತ ಬಿದ್ಬಿಟ್ಟಿಯಾ. ಹಾಂ, ನಿಂತ್ಕೋ ಈಗ ಸ್ವಲ್ಪ ಹೊತ್ತಿಲ್ಲಿ. ಗುಡು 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 ಅಂತ ಓಡೋದಾಗೈತೆ ಬಿಸಿಲಿಗೆ. ಓಡ್ತಾ ಇದ್ದಾರೆ ಶರತ್ತು ಲಡ್ಡುನ ಎತ್ಕೊಂಡು. ನಮ್ಮ ಜಶ್ವಿತ್ತು ಓಡ್ಬತ್ತ, ಓಡ್ಬಾ ಓಡ್ಬಾ ಓಡ್ಬಾ.
ಪರವಾಗಿಲ್ಲ, ಚೆನ್ನಾಗಿದೆ.
ಇದೇ ರೋಡಲ್ಲ?
ಹಾ.
ಹಿಂದೆನೆ ಆಗೋಯ್ತು.
ಊಟ ಯಾಕೆ ನಡಪಕ್ಕ ಹೋಗೋ, ಊಟ ಮನೇಲೆ ತಿಂತೀವಲ್ಲ, ಬೇರೆ ಏನಾದ್ರು ತಿನ್ನೋಣ.
ನೆಕ್ಸ್ಟು ದೇವಸ್ಥಾನದಿಂದ ನಾವು ಅನಿಮಲ್ಸ್ದು ಅಂದರೆ ಅದ್ರದ್ದು ಸ್ಕಿನ್ನೆಲ್ಲ ತೆಗೆದು ಅದನ್ನು ಕೆಮಿಕಲ್ಸ್ ಹಾಕಿ ಅದನ್ನು ಸ್ಟೋರ್ ಮಾಡಿಟ್ಟಿರ್ತಾರೆ. ಇದು ಬಂದು the original museum of natural history ಅಂತ ಹೇಳಿ ಇದು ಗೌರ್ನಮೆಂಟ್ ಅವರೇ ಮಾಡಿರೋದು. ಸೊ ಇದು ಮಕ್ಕಳಿಗೆ ತುಂಬಾ ಯೂಸಸ್ ಆಗುತ್ತೆ ಅವ್ರನ್ನ ಕರ್ಕೊಬಂದು ತೋರಿಸೋದ್ರಿಂದ. ಅವ್ರಿಗೂ ಇದೆಲ್ಲ ಏನೇನು ಅಂತ ಗೊತ್ತಾಗುತ್ತೆ. ಸೊ ಅದಕ್ಕೆ ನಾವು ಜಶ್ವಿತ್ನ ಮತ್ತು ಲಡ್ಡುನ ಕರ್ಕೊಂಡು ಹೋಗಿದ್ವಿ. ಲಡ್ಡುಗಂತೂ ಏನೂ ಗೊತ್ತಾಗಲ್ಲ, ಜಶ್ವಿತ್ಗೆ ಅಟ್ಲೀಸ್ಟ್ ಗೊತ್ತಾಗುತ್ತೆ ಯಾವ್ಯಾವ ಪ್ರಾಣಿದು ಯಾವ್ಯಾವ್ದು ಇದೆ ಅದ್ರ ಬಾಡಿ ಪಾರ್ಟ್ಸಲ್ಲಿ ಅಂತ ಹೇಳ್ಕೊಟ್ರೆ ಅವ್ನಿಗೆ ಗೊತ್ತಾಗುತ್ತೆ ಅಂತ ಹೇಳಿ ಕರ್ಕೊಂಡು ಹೋಗಿದ್ವಿ. ತುಂಬಾ ಯೂಸ್ ಆಗುತ್ತೆ ಮಕ್ಕಳನ್ನ ಕರ್ಕೊಬಂದು ತೋರಿಸೋದ್ರಿಂದ. ಸೊ ನಾವಿಲ್ಲಿ ಫಸ್ಟ್ ಹೋದ್ವಿ. ಹೋದಾದ್ಮೇಲೆ ಇದರಲ್ಲಿ ಯಾವುದೇ ರೀತಿಯ ಫೀಸ್ ಇಲ್ಲ, ಫ್ರೀ ಎಂಟ್ರಿ. ಅದಾದಮೇಲಿಂದ ಅವರು ಒಂದು ಬುಕ್ ಕೊಡ್ತಾರೆ, ಅದಕ್ಕೆ ನಾವು ನಮ್ಮ ಹೆಸರು ಬರೆದು ಎಷ್ಟು ಜನ ಹೋಗಿದ್ದೀವಿ ಅದನ್ನು ನಾವು ಡೀಟೇಲ್ಸ್ ಬರ್ಕೊಡ್ಬೇಕು ಅವರಿಗೆ. ಫೀಮೇಲು ಮತ್ತು ಮೇಲ್ ಎಷ್ಟು ಜನ ಹೋಗಿದ್ದೀವಿ ಅಂತ ಹೇಳಿ ಬರ್ಕೊಡ್ಬೇಕು. ಅದಾದಮೇಲಿಂದ ನಮ್ಮ ಫೋನ್ ನಂಬರ್ನ ಬರ್ಕೊಡ್ಬೇಕು. ಯಾವುದೇ ರೀತಿಯಂಥದ್ದಂತಹ ಫೀಸ್ ಏನೂ ಇಲ್ಲ, ಫ್ರೀಯಾಗಿ ನೋಡ್ಕೊಂಡು ಹೋಗೋದು. ಫ್ರೀಯಾಗಿರೋದನ್ನು ಯಾಕೆ ಬಿಡಬೇಕು? ತಮ್ಮ ಮಕ್ಕಳಿಗೆ ಕರ್ಕೊಬಂದು ತೋರಿಸ್ಬೋದಲ್ವ, ಅವ್ರಿಗೂ ಕೂಡ ಒಂದು ಗೊತ್ತಾಗುತ್ತೆ ಅನಿಮಲ್ಸಲ್ಲಿ ಯಾವ್ಯಾವ ಪಾರ್ಟ್ಸ್ ಇದೆ ಅಂತ ಹೇಳಿ. ಫಿಶ್ದು ಶೆಲ್ಸ್ ಆಗಿರ್ಬೋದು, ಪ್ರತಿಯೊಂದು ತುಂಬಾ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ ಅವರು. ನೋಡ್ತಾ ಇರ್ಬೋದು, ಆನೆಯಿಂದ ಕೂಡ ನೆಟ್ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಆಮೇಲೆ ಅದ್ರದ್ದು ಪ್ಲ್ಯಾನಿಂಗ್ ಹೆಂಗಿದೆ ಅಂತ ಹೇಳಿ ಅದ್ರದ್ದು ಕೂಡ ಒಂದು ಗ್ಲಾಸಲ್ಲಿ ಹಾಕಿಟ್ಟಿದ್ರು ಮಾಡಿ, ತುಂಬಾ ಚೆನ್ನಾಗಿತ್ತು. ನಮ್ಮ ಜಶ್ವಿತ್ ಪ್ರತಿಯೊಂದನ್ನು ಕೂಡ ಅದು ಏನು ಏನು ಅಂತೆಲ್ಲ ಕೇಳಿ ಕೇಳಿ ತಿಳ್ಕೊತಾ ಇದ್ದ. ಸೊ ಅದ್ರದ್ದು ಡೀಟೇಲ್ಸ್ ಎಲ್ಲ ಅದ್ರ ಬೋರ್ಡಲ್ಲೂ ಕೂಡ ಹಾಕಿದ್ದಾರೆ. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದು ಫಿಶ್ ಇದೆ ಅಂತ. ಅದರದ್ದು ಅನಿಮಲ್ಸ್ದು ಎಲ್ಲೆಲ್ಲಿಂದ ತಂದಿದ್ದಾರೆ ಅವರು ಪ್ರತಿಯೊಂದನ್ನು ಕೂಡ ಹಾಕಿ ಬೋರ್ಡಲ್ಲಿ ಇಟ್ಟಿದ್ದಾರೆ. ಸೊ ಅದನ್ನು ನಾವು ಓದ್ಕೊಂಡು ಓದ್ಕೊಂಡು ನೋಡ್ಕೊಂಡು ನಿಧಾನಕ್ಕೆ ಹೋಗ್ತಾಯಿದ್ವಿ. ಚೆನ್ನಾಗಿದೆ ನೋಡೋದಕ್ಕೆ. ನಮ್ಮ ಮಕ್ಳಿಗೂ ಒಂದು ಏನಂತ ಹೇಳ್ತಾರೆ, ಅವ್ರಿಗೂ ಈ ಥರ ಅನಿಮಲ್ಸ್ ಎಲ್ಲ ಪರಿಚಯ ಆದಂಗೆ ಆಗುತ್ತೆ. ನೋಡ್ತಾ ಇರ್ಬೋದು ಅಲ್ಲಿ ಫಿಶ್ದು ಹಿಡಿತಾರಲ್ಲ, ಫಿಶ್ ಹಿಡಿಯೋಕ್ಕೆ ನೆಟ್ಗಳು ಅದರದ್ದು ಕೂಡ ಎಲ್ಲ ಇಟ್ಟಿದ್ರು. ನಮ್ಮ ಲಡ್ಡು ಅದನ್ನು ನೋಡಿ ಹೆದ್ರುಕೊತಾ ಇದ್ದ, ಪಾವು ಪಾವು ಅಂತ ಹೇಳಿ. ಅವನು ಅದಕ್ಕೆ ಅದು ನೋಡೋಕ್ಕೆ ಹೆದ್ರುಕೊಳ್ಳೋಕೆ ಇದು ಮಾಡ್ತಿದ್ನಲ್ಲ ಅಂತ ಹೇಳಿ ಅವನ್ನ ಫ್ರೀಯಾಗಿ ಬಿಟ್ಬಿಟ್ಟಿದ್ವಿ. ಅವ್ನು ನೋಡ್ತಿರ್ಲಿಲ್ಲ. ನಮ್ಮ ಜಶ್ವಿತ್ ಮಾತ್ರ ಪ್ರತಿಯೊಂದನ್ನು ಕೂಡ ನೋಡಿ ಅದೇನು ಇದೇನು ಅಂತ ಕೇಳ್ಕೊಂಡು ಬರ್ತಾಯಿದ್ದ. ಸೊ ಹಾಗೆ ವ್ಲಾಗ್ನ ನೋಡಿ ಗೊತ್ತಾಗುತ್ತೆ ನಿಮಗೂ ಕೂಡ ಯಾವ ರೀತಿಯಾಗಿದೆ ಅಂತ ಹೇಳಿ. ಡಿಫ್ರೆನ್ಸೇ ಗೊತ್ತಾಗಲ್ಲ, ಅದು ನಿಜವಾದ ಪ್ರಾಣಿ ರೀತಿಯಾಗೇ ಕಾಣುತ್ತೆ. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿದೆ ಅಂತ ಹೇಳಿ. ನಮಗೊಂದು ಕ್ಷಣ ನೋಡಿದ ತಕ್ಷಣವೇ ಭಯನೇ ಆಗೋಯಿತು, ಯಪ್ಪ ನಿಜವಾಗ್ಲೂ ಇದೇನು ಅಂತ ಅನಿಸುತ್ತೆ. ಸೊ ಅದು ನೋಡೋಕ್ಕೆ ಒಂಥರ ಚೆನ್ನಾಗಿತ್ತು.
ಏನ್ ಮಾಡೋಣ?
ನೋಡಿ
ಒರ್ಸ್ಕೊಳ್ಳಿ ಒರ್ಸ್ಕೊಳ್ಳಿ, ಹೊರಗೆ ತೆಗೀದ.
ಚಿಕ್ಕಿದ್ ನೋಡೋಣ ಬನ್ನಿ. ಚಿಕ್ಕಿದ್ದೇನಿದು?
ನಿಜವಾದದ್ದು ಇದು?
ಹೌದು, ನಿಜವಾದದ್ದೇ.
ಸತ್ತೋಗಿರೋದ?
ಹಾಂ, ಅದ್ರದ್ದು ಚರ್ಮ ತೆಗ್ದು
ಅದ್ರ ಚರ್ಮ ಅಂತೆ.
ಅದಕ್ಕೇನೋ ಕೆಮಿಕಲ್ಸ್ ಹಾಕಿ ಇಟ್ಟಿರೋದಂತೆ.
ಇಲ್ಲಿ ನೋಡಪ್ಪ, ಇದೇನೋ?
ಇದೆಲ್ಲ ಇದು ನಿಜವಾದ?
ಏನು?
ಇದು.
ಏ, ಅದೆಲ್ಲ ನಿಜವಾದ.
ನೋಡಿ ಅಪ್ಪಾಟಿ ಅಂದಿದ್ದು ಹೇಳ್ತಾರೆ.
ಅಯ್ಯಪ್ಪ, ಇದಂತೂ ಸೂಪರ್ ಇದೆ.
ಗುಹೆ ಥರ ಚೆನ್ನಾಗಿ ಮಾಡೋದು. ಅದ್ರ ಚರ್ಮ.
ಚರ್ಮ ಮಾತ್ರ.
ಇದು ನಮ್ಮ ಪಪ್ಪ.
ನೀನು
ಇದು ನಮ್ಮ ಪಪ್ಪ. ನಾನು ಯಾಕೆ ಹಿಂಗ್ ನಡ್ಕೊಬರ್ತಾ ಇದ್ದೀನಿ ಮೆಲ್ಲಗೆ? ಕರೆಕ್ಟಾಗಿ ಹೋಗುತ್ತೆ ಅನ್ಸುತ್ತೆ. ಅಯ್ಯಪ್ಪ, ನೋಡ್ಬೇಡ.
ಹಿಂಗೆ.
ಸ್ಟಾರ್ಟ್ ಮಾಡೋಣ. ಓ, ನಿಜವಾದು.
ಮರಿ ಜಾತಿದ್ದು ಇದು. ಮರಿ ಜಾತಿದು ನೀಲಗಿರಿ. ಇದು ಕಾವೇರಿ.
ಬೇಟೆಗಾರ ಪಕ್ಷಿ ಅಂತೆ.
ಇದು ನೋಡಾಯ್ತು ಆಗ್ಲೇ ನಾನಲ್ಲಿ. ಇದು ನೋಡಾಯ್ತು. ಉಯ್, ಕೊಕ್ಕಡಟ್ ನೋಡಿಲ್ಲ ಇದು. ಇದು ನೋಡಿಲ್ಲ. ಇದೊಂದೇ ನೋಡ್ಬಿಟ್ಟು ಹೋಗುತ್ತೆ. ಸತ್ತಾಗಿರೋದ ನಿಜ.
ಸತ್ತಾಗಿರೋದು.
ಅದು
ಜಾಸ್ತಿ ಐತೆ.
ಚೆನ್ನಾಗೈತೆ ಇದು. ನಾನು ನೋಡೇ ಇಲ್ಲ.
ಯಾವ
ಥರ ಮರಿಕ ಮಲ್ಗಿದ್ದಾವೆ ಹಂಗೆ.
ಹಾವುಗಳು ಎಷ್ಟು.
ನೋಡಿ, ಯಾವಾಗ್ಲೂ ನೋಡಿ.
ಹೇಳುದು.
ಓ ವಾವ್.
ಸುಂದರ್ ಚಿಕ್ಕಿ, ನಿಜವಾದ ಇದು.
ಹ್ಮ್.
ಇಲ್ಲಿ.
ನಿಂತು ಲಡ್ಡು, ನಿಂತು ನೋಡಿ.
ಒಡ್ಕಲ ಇಲ್ಲಿ.
ಚಿಕ್ಕಿ ನಿಜವಾದ ನೋಡು. ಚಿಕ್ಕಿ ನಿಜವಾದ.
ಕಣೋ, ನಿಜವತ್ತು ಕಣೋ, ನಿಜವತ್ತು.
ನಿಜವಾದ.
ಹೌದು.
ಪುಟ್ಟು ಪುಟ್ಟು ಚಿಕ್ಕಿ, ಇದೇನಿದು? ಚಿಕ್ಕಿ, ಇದೇನಿದು ನಿಜವಾದ?
ಹ್ಮ್.
ಇದು ಯಾವ್ದಿದು?
ಐತೆ.
ಇದು ನೋಡ್ಬೇಕು ನಾನು.
ಇನ್ನೂ ನೋಡ್ಬೇಕಾ? ಅಷ್ಟೇ ಕಣವ, ಮುಗೀತು.
ಇನ್ನೂ ಸ್ವಲ್ಪ ನೋಡೋಣ, ಇದು.
ಸೊ ಈಗ ಹೋಗೋಣ ಬಾ.
ನೋಡಿಕೊಂಡು ಊಟಕ್ಕೆ ಅಂತ ಹೇಳಿ ಹೋಟ್ಲಿಗೆ ಹೋದ್ವಿ. ಎಲ್ಲರೂ ದೋಸೆ ತೊಗೊಂಡು ತಿಂದ್ಕೊಂಡು ಮನೆಗೆ ಹೋದ್ವಿ.
ಸೊ ಎಲ್ಲ ಕಡೆ ಹೋಗಿದ್ದು ಬಂದು ಮನೆಗೆ ಬಂದ್ವಿ. ಮನೆಗೆ ಬಂದು ಈಗ ಸ್ಟ್ರಾಂಗಾಗಿ ಒಂದು ಲೋಟ ಟೀ ಕುಡಿಬೇಕು ಅಂತ ಹೇಳಿ ಟೀ ಇಟ್ಟಿದ್ದೀನಿ. ಸೊ ಹಾಗೆ ಮಕ್ಕಳಿಬ್ರಿಗೂ ಕೂಡ ಹಾಲು ಎತ್ತಿಡಬೇಕು. ಅವರಿಬ್ರಿಗೂ ಹಾಲು ಕೊಟ್ಟರೆ ನಮಗೆ ಟೀ ಮಾಡ್ಕೋತೀನಿ. ಫುಲ್ ಎಲ್ಲ ಸುತ್ತಾಡ್ಕೊಬಂದು ತಲೆಲ್ಲ ನೋವು ಬಂದಿತ್ತಲ್ಲ, ಅದಕ್ಕೆ ಸ್ಟ್ರಾಂಗಾಗಿ ಒಂದು ಟೀ ಮಾಡಿಕೊಂಡು ಮನೆಗೆ ಬಂದು ಸ್ಟ್ರಾಂಗಾಗಿ ಒಂದು ಟೀ ಮಾಡ್ಕೊಂಡು ಕುಡಿದ್ರೆ ಏನೋ ಒಂಥರ ನೆಮ್ಮದಿಯಾಗಿರುತ್ತೆ. ಸೊ ಅದಕ್ಕೆ ನಾವು ಮನೆಗೆ ಬಂದು ಟೀ ಮಾಡ್ಕೊಂಡು ಕುಡಿತಾ ಈಗ ಇಟ್ಟಿದ್ದೀನಿ ಕುಡಿಯೋದಕ್ಕೆ. ಜಶ್ವಿತ್ಗೆ ಲಡ್ಡು ಇಬ್ಬರು ಹಾಲು ಬೇಕು ಅಂತ ಕೇಳಿದ್ರು, ಅವರಿಬ್ರಿಗೂ ಹಾಲು ಇಟ್ಟಿದ್ದೀನಿ ಜೊತೆಗೆ ಸೇರಿಸಿ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾವು ಮಾಡೋ ಅಂಥ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ಆಗಿ ಬಂದು ನಿಮಗೆ ತಲುಪುತ್ತೆ. ಈ ವ್ಲಾಗ್ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಪುಟ್ಟ ಲೈಕ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮುಂದಿನ ವ್ಲಾಗಲ್ಲಿ ಸಿಗೋಣ, ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Keep supporting.